ನಮಸ್ತೆ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಾಲಗಳು ಅಂದರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಇಲ್ಲಿ ಭೂತಕಾಲದಲ್ಲಿ ಏನಿದೆ ಅಂದರೆ ಕೃಷ್ಣನು ಊರಿಗೆ ಹೋದನು. ಹೋದನು ಅನ್ನೋದು ಭೂತಕಾಲ. ಕೃಷ್ಣನು ಊರಿಗೆ ಹೋಗುತ್ತಾನೆ ವರ್ತಮಾನ ಕಾಲ. ಕೃಷ್ಣನು ಊರಿಗೆ ಹೋಗುವನು ಭವಿಷ್ಯತ್ ಕಾಲ. ಹೋದನು ಭೂತಕಾಲ, ಹೋಗುತ್ತಾನೆ ವರ್ತಮಾನ ಕಾಲ, ಹೋಗುವನು ಭವಿಷ್ಯತ್ ಕಾಲ. ಹೀಗೆ. ಸೊ ಇದಾದಮೇಲೆ ಭೂತಕಾಲದಲ್ಲಿ ಏನಾಗಿದೆ ಅಂದರೆ ಗೀತಾ ಕಿತ್ತಳೆಯನ್ನು ತಿಂದಳು, ತಿಂದ ಹಾಗೋಗಿದೆ ಭೂತಕಾಲ. ವರ್ತಮಾನ ಕಾಲ ಗೀತಾ ಕಿತ್ತಳೆಯನ್ನು ತಿನ್ನುತ್ತಾಳೆ, ಗೀತಾ ಕಿತ್ತಳೆಯನ್ನು ತಿನ್ನುವಳು ಭವಿಷ್ಯತ್ ಕಾಲ. ತಿಂದಳು, ತಿನ್ನುತ್ತಾಳೆ, ತಿನ್ನುವಳು. This difference ನೋಡ್ಕೊಳ್ಳಿ. ಸೊ ಇದಾದ ಮೇಲೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದಲ್ಲಿ ಹರೀಶನು ಕೆಲಸವನ್ನು ಮಾಡಿದನು ಭೂತಕಾಲ. ವರ್ತಮಾನ ಕಾಲ ಹರೀಶನು ಕೆಲಸವನ್ನು ಮಾಡುತ್ತಾನೆ ವರ್ತಮಾನ ಕಾಲ. ಹರೀಶನು ಕೆಲಸವನ್ನು ಮಾಡುವನು ಭವಿಷ್ಯತ್ ಕಾಲ. ಮಾಡಿದನು, ಮಾಡುತ್ತಾನೆ, ಮಾಡುವನು. ಭೂತಕಾಲ ಮಕ್ಕಳು ಆಟವನ್ನು ಆಡಿದರು ವರ್ತಮಾನ ಕಾಲ. ಮಕ್ಕಳು ಆಟವನ್ನು ಆಡುತ್ತಾರೆ ಭವಿಷ್ಯತ್ ಕಾಲ. ಮಕ್ಕಳು ಆಟವನ್ನು ಆಡುವರು. ಆಡಿದರು, ಆಡುತ್ತಾರೆ, ಆಡುವರು. ಇದಾದ ಮೇಲೆ ಭೂತಕಾಲ ಅಜ್ಜಿ ಊರಿನಿಂದ ಬಂದರು ವರ್ತಮಾನ ಕಾಲ. ಅಜ್ಜಿ ಊರಿನಿಂದ ಬರುತ್ತಾರೆ ಭವಿಷ್ಯತ್ ಕಾಲ. ಅಜ್ಜಿ ಊರಿನಿಂದ ಬರುವರು. ಹೀಗೆ ನೋಡ್ಕೊಳ್ಳಿ, ಬಂದರು, ಬರುತ್ತಾರೆ, ಬರುವರು. ಭೂತಕಾಲ ಅವರು ರಾತ್ರಿಯಲ್ಲಿ ಪ್ರಯಾಣಿಸಿದರು ವರ್ತಮಾನ ಕಾಲ. ಅವರು ರಾತ್ರಿಯಲ್ಲಿ ಪ್ರಯಾಣಿಸುತ್ತಾರೆ ಭವಿಷ್ಯತ್ ಕಾಲ. ಅವರು ರಾತ್ರಿಯಲ್ಲಿ ಪ್ರಯಾಣಿಸುವರು. ಪ್ರಯಾಣಿಸಿದರು, ಪ್ರಯಾಣಿಸುತ್ತಾರೆ, ಪ್ರಯಾಣಿಸುವರು. This difference ನೋಡ್ಕೊಳ್ಳಿ. ಸೊ ಇದಾದ ಮೇಲೆ ಭೂತಕಾಲದಲ್ಲಿ ನೋಡೋದಾದರೆ ಅವನು ತನ್ನ ಹಾಸಿಗೆಯ ಮೇಲೆ ಮಲಗಿದನು ವರ್ತಮಾನ ಕಾಲ. ಅವನು ತನ್ನ ಹಾಸಿಗೆಯ ಮೇಲೆ ಮಲಗುತ್ತಾನೆ ಭವಿಷ್ಯತ್ ಕಾಲದಲ್ಲಿ ಅವನು ತನ್ನ ಹಾಸಿಗೆಯ ಮೇಲೆ ಮಲಗುವನು. ಹೀಗೆ ನೋಡ್ಕೊಳ್ಳಿ, ಮಲಗಿದನು, ಮಲಗುತ್ತಾನೆ, ಮಲಗುವನು. ಭೂತಕಾಲ ಕಳ್ಳಿಯು ವೇಗವಾಗಿ ಓಡಿದಳು ವರ್ತಮಾನ ಕಾಲ. ಕಳ್ಳಿಯು ವೇಗವಾಗಿ ಓಡುತ್ತಾಳೆ ಭವಿಷ್ಯತ್ ಕಾಲ. ಕಳ್ಳಿಯು ವೇಗವಾಗಿ ಓಡುವಳು. ಓಡಿದಳು, ಓಡುತ್ತಾಳೆ, ಓಡುವಳು. ಭೂತಕಾಲ ತರಗತಿಯಲ್ಲಿ ಮಕ್ಕಳು ಪಾಠವನ್ನು ಬರೆದರು ವರ್ತಮಾನ ಕಾಲ. ತರಗತಿಯಲ್ಲಿ ಮಕ್ಕಳು ಪಾಠವನ್ನು ಬರೆಯುತ್ತಾರೆ ಭವಿಷ್ಯತ್ ಕಾಲ. ತರಗತಿಯಲ್ಲಿ ಮಕ್ಕಳು ಪಾಠವನ್ನು ಬರೆಯುವರು. ಬರೆದರು, ಬರೆಯುತ್ತಾರೆ, ಬರೆಯುವರು. ಇದಿಷ್ಟು ಭೂತಕಾಲ. ರೈತನು ಹೊಲವನ್ನು ಉತ್ತನು ಆಗೋಗಿದೆ ಅಲ್ಲ, ಅದಕ್ಕೆ ಉತ್ತನು. ವರ್ತಮಾನ ಕಾಲದಲ್ಲಿ ಹೇಳೋದಾದರೆ ರೈತನು ಹೊಲವನ್ನು ಉಳುತ್ತಾನೆ ಭವಿಷ್ಯತ್ ಕಾಲ. ರೈತನು ಹೊಲವನ್ನು ಉಳುವನು. ಉತ್ತನು, ಉಳುತ್ತಾನೆ, ಉಳುವನು. ಸೊ ಇದಿಷ್ಟು ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲದ ಉದಾಹರಣೆಗಳು. ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್.